ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನನ್ನು ಪ್ರೆಸ್ ಮಾಡಿ. ವಿಡಿಯೋನ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರೋದರಿಂದ ಎಲ್ಲ ವಿಡಿಯೋಗಳನ್ನು ತಾವು ಗಮನಿಸಬಹುದು. ಬಂಧುಗಳೇ, ಯಾದಗಿರಿ ಜಿಲ್ಲೆಯ ತಾಲೂಕಿನ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಕಾರ್ಯಕ್ರಮ ನಡೆದಿದೆ. ಆ ವರದಿಯನ್ನು ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ದಿನಾಂಕ ಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಇಪ್ಪತ್ತ್ನಾಲ್ಕು ಪಂಚಾಯಿತಿ we are W ಮತ್ತು you are ಡಬ್ಲ್ಯೂಗಳಿಗೆ ಪರ್ ಪ್ರಗತಿ ಪರಿಶೀಲನಾ ಸಭೆ ಮಾಡಲಾಯಿತು. ಅಂದರೆ ತಾಲೂಕಿನ we are ಡಬ್ಲ್ಯೂಗಳನ್ನು ಕರೆದು ಅವರ ತಿಂಗಳ ಪ್ರಗತಿ ವಿಕಲಚೇತನರಿಗಾಗಿ, ಅಂದರೆ ವಿಶೇಷ ಚೇತನರಿಗಾಗಿ ಕೈಗೊಂಡ ಕಾರ್ಯಕ್ರಮಗಳ ಬಗ್ಗೆ, ಯೋಜನೆಯ ಅರ್ಜಿ ಹಾಕೋದ್ರ ಬಗ್ಗೆ, ಇತರೆ ಎಲ್ಲ ವಿಷಯಗಳಲ್ಲಿ ಮತ್ತು ಎಲ್ಲ ಕೆಲಸ ಕಾರ್ಯಗಳಲ್ಲಿ ಪ್ರಗತಿಯಾಗಿರುವ ಬಗ್ಗೆ ಚರ್ಚೆ ಮಾಡಲು ಎಲ್ಲರನ್ನ ಸಭೆ ಕರೆಯಲಾಗಿತ್ತು. ಈ ಒಂದು ಸಭೆಯಲ್ಲಿ ಚರ್ಚೆ ಆದಂಥ ವಿಷಯಗಳು ಈ ಯಾವುದು ಯಾವುದು ಯಾವುದಿವೆ ಅಂದರೆ ಏನೇನು ಚರ್ಚೆ ಮಾಡಲಾಗಿದೆ ಅಂತ ಹೇಳ್ದ ಹೇಳ ತಿಳಿಯೋದಾದರೆ, ಮೊದಲನೇದಾಗಿ ವಿದ್ಯಾರ್ಥಿ ವೇತನ ಬಗ್ಗೆ ಚರ್ಚೆ ಮಾಡಲಾಯಿತು. ಇತ್ತೀಚಿನ ಇತ್ತೀಚೆಗೆ ನಾವು ಒಂದು ವಿದ್ಯಾರ್ಥಿ ವೇತನದ ಬಗ್ಗೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಒಂದು ವಿಡಿಯೋನ ವಿಷಯವನ್ನು ಹಂಚ್ಕೊಂಡಿದ್ದೆವು. ಆ ವಿಷಯವಾಗಿ ವಿದ್ಯಾರ್ಥಿ ವೇತನದ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆ ಮಾಡಲಾಯಿತು. ಮತ್ತು ಎರಡನೆಯದಾಗಿ ಎರಡನೇ ವಿಷಯ ಏನಂದರೆ, ನರೇಗಾ ಯೋಜನೆಯಲ್ಲಿ ಅಂದರೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ, ಮಹಾತ್ಮ ಗಾಂಧೀಜಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ವಿಕಲಚೇತನರಿಗೆ ಅಂದರೆ ವಿಶೇಷ ಚೇತನರಿಗೆ ಉದ್ಯೋಗ ಒಂದು ನೂರು ದಿನಗಳ ಉದ್ಯೋಗ ಖಾತ್ರಿ ಖಾತ್ರಿ ಕೆಲಸದ ಬಗ್ಗೆ ಈ ಒಂದು ಯೋಜನೆ ಇರ್ತಕ್ಕಂಥ ಮಹತ್ತರ ಯೋಜನೆಗೆ ವಿಶೇಷ ಚೇತನರಿಗೆ ಜಾಬ್ ಕಾರ್ಡ್ ಬಗ್ಗೆ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ವಿಶೇಷ ಚೇತನರಿಗೆ ಉದ್ಯೋಗ ಖಾತ್ರಿ ಜಾಬ್ ಕಾರ್ಡ್ ಮಾಡಿಸುವ ಬಗ್ಗೆ, ಅರ್ಜಿ ಹಾಕೋದ್ರ ಬಗ್ಗೆ ಮತ್ತು ಅದಕ್ಕೆ ಸಂಬಂಧಿಸಿದ ದಾಖಲಾತಿಗಳ ಬಗ್ಗೆ ಚರ್ಚೆ ಮಾಡಲಾಯಿತು. ಜೊತೆಗೆ ಪಂಚಾಯತಿ ವ್ಯಾಪ್ತಿಯಲ್ಲಿ ವಿಶೇಷ ಚೇತನರ ಸ್ವಸಹಾಯ ಗುಂಪುಗಳು ಮಾಡೋದ್ರ ಬಗ್ಗೆಯೂ ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡುತ್ತೆ. ಅಂದರೆ ತಮ್ಮ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಸಹಾಯ ಸಂಘಗಳು ಅಂದರೆ ಅಂಗವಿಕಲರ ಸಂಘಟನೆ ಅಂದರೆ ಸಂಘಗಳು, ಸಂಘಟನೆ ಅಲ್ಲ ಸಂಘಗಳು ಮಾಡೋದು, ಸ್ವಸಹಾಯ ಸಂಘಗಳು, ಸೆಲ್ಫ್ ಹೆಲ್ಪ್ ಸಂಘಟನೆಗಳು, ಸ್ವಸಹಾಯ ಸಂಘಗಳನ್ನು ರಚನೆ ಮಾಡೋದ್ರ ಬಗ್ಗೆ ಚರ್ಚೆ ಆಯಿತು. ಅಂದರೆ ಇತ್ತೀಚಲಾಗಿ ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತಿಯವರು ಹೇಳಿರುವ ಪ್ರಕಾರ ಒಂದು ವಿಶೇಷ ಚೇತನರಿಗೆ ಪ್ರತ್ಯೇಕವಾಗಿ ವೈಯಕ್ತಿಕ ಸಹಾಯ ಆರ್ಥಿಕ ಅನುದಾನವನ್ನು ಬಳಕೆ ಮಾಡಲು ತೊಂದರೆ ಆಗೋದ್ರಿಂದ ತಮ್ಮ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಶೇಷ ಚೇತನರು ತಮ್ಮ ಸ್ವಸಹಾಯ ಗುಂಪುಗಳ ರಚನೆ ಮಾಡೋದರ ಮೂಲಕ ಒಗ್ ಗುಂಪುಗಳ ಆಧಾರಿತ ವಿಶೇಷ ಚೇತನರಿಗೆ ಅನುದಾನ ಬಳಕೆ ಮಾಡೋದ್ರ ಬಗ್ಗೆ ಈಗಾಗಲೇ ಅವರು ಹೇಳಿರುವ ಹೇಳಿರುವ ಪ್ರಕಾರ ತಮ್ಮ ತಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ವಿಶೇಷ ಚೇತನ ಸ್ವಸಹಾಯ ಗುಂಪುಗಳು ಮಾಡೋದ್ರ ಬಗ್ಗೆ ಒಂದು ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡಲಾಯಿತು. ಮತ್ತು ಅದರಂತೆ ಆರೈಕೆದಾರರ ಗುಂಪುಗಳ ಬಗ್ಗೆಯೂ ಚರ್ಚೆ ಮಾಡಲಾಯಿತು. ಅಂದರೆ ವಿಶೇಷ ಚೇತನ ಮಕ್ಕ ಪಾಲಕರ ನಾಲ್ಕು ವಿಧವಾದ ವಿಶೇಷ ಚೇತನ ಮಕ್ಕಳಿಗೆ ಪಾ ಪಾ ಆಲೆ ಆರೈಕೆದಾರರಿಗೆ ಪಾಲಕರಿಗೆ ಹೊಸದಾಗಿ ಯೋಜನೆ ಜಾರಿಯಾಗಿದ್ರ ಆಗಿರೋ ಪ್ರಕಾರ ಅವರಿಗೆ ಪ್ರೋತ್ಸಾಹಧನ ಮಂಜೂರು ಮಾಡುವುದಕ್ಕಾಗಿ ಅವರ ಗುಂಪುಗಳು, ಪಾಲಕರ ಪೋಷಕರ ಗುಂಪುಗಳು ಮಾಡೋದ್ರ ಬಗ್ಗೆ ಚರ್ಚೆ ಆಯಿತು. ಮತ್ತು ವಿಶೇಷ ಚೇತನ ಸಮನ್ವಯ ಸಭೆ ಮಾಡುವ ಮಾ ಬಗ್ಗೆ ಮತ್ತು ಪಂಚತಂತ್ರ ತಂತ್ರಾಂಶದಲ್ಲಿ ಎಂಟ್ರಿ ಮಾಡುವ ಕುರಿತು ಚರ್ಚೆ ಮಾಡಲಾಯಿತು. ಅಂದರೆ ವಿಶೇಷ ಚೇತನರ ಸಮನ್ವಯ ಸಭೆ ಈಗಾಗಲೇ ರಾಜ್ಯದಾದ್ಯಂತ ಪ್ರತಿ ಗ್ರಾಮ ಪಂಚಾಯತಿ ನಡೆದ ಹಾಗೆ ಇಲ್ಲಿಯೂ ಸಹಿತ ಸಮನ್ವಯ ಸಭೆ, ಗ್ರಾಮ ಸಭೆ ಮಾಡೋದ್ರ ಬಗ್ಗೆ ಚರ್ಚೆ ಮಾಡಲಾಯಿತು. ಮತ್ತು V R W U R ಡಬ್ಲ್ಯೂಗಳು tour diary ಮಾಡುವ ಬಗ್ಗೆ, ಅವರು ದಿನಚರಿ ಒಂದು ದಿನಚರಿಯನ್ನು ಹೇಗೆ ಮೇಂಟೈನ್ ಮಾಡಬೇಕು, ಹೇಗೆ ಅವುಗ ಅವುಗಳನ್ನು ನಾವು ನಿರ್ವಹಣೆ ಮಾಡ್ಬೋ ಮಾಡೋದ್ರ ಬಗ್ಗೆಯೂ ಸಹಿತ ಚರ್ಚೆ ಮಾಡಲಾಯಿತು. ಹೀಗೆ V R W, U R W ಮತ್ತು ಟಿ ಎ ಡಿ ಎ ಬಗ್ಗೆಯೂ ಸಹಿತ ಈ ಒಂದು ಸಂದರ್ಭದಲ್ಲಿ ಚರ್ಚೆ ಮಾಡಿತ್ತು. ಅಂದರೆ ಸರ್ಕಾರ ಇಲಾಖೆ, ಪಂಚಾಯತ್ ರಾಜ್ ಇಲಾಖೆ ಪ್ರತಿಯೊಂದು ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಗೌರವಧನ ಕಾರ್ಯಕರ್ತರಿಗೆ ಟಿ ಎ ಡಿ ಎ ಕೊಡ್ತಕ್ಕಂಥ ಆದೇಶ ಮಾಡಿರೋ ಬಗ್ಗೆ, ಆ ಆದೇಶದ ಪ್ರಕಾರ ತಮ್ಮ ತಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಟಿ ಎ ಡಿ ಎ ಹೇಗೆ ಪಡಿಬೋದು ಮತ್ತು ಅದರ ಬಗ್ಗೆ ಮುಂದಿನ ಕ್ರಮಗಳು ಏನು ಮಾಡಬೇಕು ಮತ್ತು ಯಾರ್ಯಾರ ಗಮನಕ್ಕೆ ಈ ಒಂದು ವಿಷಯ ತರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಯಿತು. ಹೀಗೆ ಈ ವರದಿಯನ್ನು Nagaraj Mali Patil M R W Shahapur ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.